ಕೊಪ್ಪಳ ನಗರಕ್ಕೆ ಆಗಮಿಸಿದ ಕೇಂದ್ರ ಸಚಿವರು ಮಾತನಾಡಿ, ಪರಿಸರಕ್ಕೆ ಹಾಗೂ ಜನಜಾನುವಾರುಗಳಿಗೆ, ರೈತರಿಗೆ ಸೇರಿದಂತೆ ಜೀವನದಿ ತುಂಗಭದ್ರೆಗೆ ಹಾನಿಕಾರಕ ಉಕ್ಕಿನ ಕೈಗಾರಿಕಾ ಘಟಕಗಳನ್ನು ಸ್ಥಾಪಿಸುವುದು ಸೂಕ್ತದಾಯಕವಲ್ಲ ಎಂದು ರಾಜ್ಯ ಸರ್ಕಾರಕ್ಕೆ ತಿಳಿ ಹೇಳಲಾಗಿದೆ ಎಂದು ಕೇಂದ್ರ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿ ಅವರು ಸ್ಪಷ್ಟಪಡಿಸಿದರು. ಅವರು ರವಿವಾರ ಖಾಸಗಿ ಕಾರ್ಯಕ್ರಮಕ್ಕೆ ನಗರಕ್ಕೆ ಆಗಮಿಸಿದ್ದ ಸಚಿವರು ಪತ್ರಿಕಾ ಹಾಗೂ ಮಾಧ್ಯಮದವರ ಜೊತೆ ಮಾತನಾಡಿ, ಕೊಪ್ಪಳ ನಗರದಲ್ಲಿ ಬಲ್ದೋಟ ಸಮೂಹದ ಉದ್ದೇಶಿತ ಉಕ್ಕು ಕಾರ್ಖಾನೆ ಸ್ಥಾಪನೆಗೆ ವ್ಯಕ್ತವಾಗಿರುವ ವಿರೋಧ ಹಾಗೂ ಶ್ರೀ ಗವಿಮಠದ ಶ್ರೀ ಗವಿಸಿದ್ದೇಶ್ವರ ಸ್ವಾಮೀಜಿಯವರ ನಿಲುವಿನ ಕುರಿತು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ಸದರಿ ನೂತನ ಕಾರ್ಖಾನೆ ಸ್ಥಾಪನೆಗೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರ ಹಾಗೂ ಸ್ಥಳೀಯ ಕಂಪನಿಯೊಂದಿಗೆ ಒಪ್ಪಂದ ಮಾಡಿಕೊಂಡಿವೆ. ಇದು ಕೇಂದ್ರದ ಯೋಜನೆಯಲ್ಲ, ವಿರೋಧದ ಬಗ್ಗೆ ಕಾರ್ಖಾನೆಗೆ ಸ್ಥಾಪನೆಗೆ ಸೂಕ್ತ ಅಲ್ಲ ಎಂದು ರಾಜ್ಯ ಸರ್ಕಾರಕ್ಕೆ ಸ್ಪಷ್ಟವಾಗಿ ತಿಳಿಸಿದ್ದೇನೆ. ಕೊಪ್ಪಳದಲ್ಲಿ ಕೈಗಾರಿಕಾ ಘಟಕದ ಸ್ಥಾಪನೆಯ ವಿರೋಧಕ್ಕೆ ನಮ್ಮ ಪಕ್ಷದ ಸಹಮತವೂ ಇದೆ. ಸರ್ಕಾರ ಕೊಪ್ಪಳದ ಜನತೆ ಹಾಗೂ ಸ್ವಾಮೀಜಿಯವರ ಜೊತೆ ಸಭೆ ನಡೆಸಿ ಈ ವಿಷಯದ ಸಮಾಲೋಚನೆ ನಡೆಸಿ ತೀರ್ಮಾನಿಸಬೇಕು ಎಂದು ಸಲಹೆ ನೀಡಿದ್ದೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪಕ್ಷದ ರಾಜ್ಯ ಕೋರ್ ಕಮಿಟಿ ಸದಸ್ಯರಾದ ಸಿವಿ ಚಂದ್ರಶೇಖರ, ಮಾಜಿ ಸಚಿವರಾದ ವೆಂಕಟರಾವ್ ನಾಡಗೌಡ, ಪಕ್ಷದ ರಾಜ್ಯ ಕಾರ್ಯಾಧ್ಯಕ್ಷ ರಾಜು ನಾಯಕ್, ಕೊಪ್ಪಳ ಜಿಲ್ಲೆಯ ಕೈಗಾರಿಕೆಗಳ ಸಾಧಕ ಬಾಧಕ ಕುರಿತು ಚರ್ಚೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕಂಪ್ಲಿ ತಾಲೂಕಾ ಜೆಡಿಎಸ್ ಅಧ್ಯಕ್ಷ ಕೃಷ್ಣ ನಾಯಕ್, ಕೊಪ್ಪಳ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶರಣಪ್ಪ, ಕಂಪ್ಲಿ ನಗರ ಘಟಕ ಅಧ್ಯಕ್ಷ ಇರ್ಫಾನ್ ಗುತ್ತಿ, ಕುಷ್ಟಗಿ ಅಧ್ಯಕ್ಷ ಶರಣಪ್ಪ ಬಂಡಿ, ನಾಗರಾಜ ದಾಸ್ನ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Sharanappa, N K S T V four news, Gangavathi.
ಇಲ್ಲ, ನಂದು ಸ್ವಲ್ಪ ಲೇಟ್ ಆಗುತ್ತೆ. ಅಣ್ಣಂದು ನಾನು ಹೆಲಿಕಾಪ್ಟರ್ ಇದಾಗುತ್ತೆ ಅನ್ಕೊಂಡಿಲ್ಲ.
ಮುನ್ನಡ್ರಿ, ಮುನ್ನಡ್ರಿ,
ಕರೆಕ್ಟ್ ಎಕ್ಸಾಕ್ಟ್ ಬಂದೆ.
ಏ ಚಪ್ಪಲ್ ಬಿಡ್ಬೇಡ್ರಪ್ಪ ಕಾಲಾಗ.
ಎಲ್ಲ ನಿಮ್ಮ ಆಶೀರ್ವಾದ.
ಸೈಡ್ ಸರಿ.
ಏ ಬಾ ಇಲ್ಲಿ.
ಸರ್ ನೋಡಿ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಸ್ವಲ್ಪ ಕಡೆ ಬನ್ನಿ ಸರ್,
ಸರ್ ಸ್ವಲ್ಪ ಈ ಕಡೆ, ಈ ಕಡೆ sir, sir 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 please sir, ಸ್ವಲ್ಪ ಬನ್ನಿ ಸರ್. ಒಂದು ನಿಮಿಷ. ಸರ್ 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 ಇಲ್ಲಿ ನೋಡಿ, ಸ್ವಲ್ಪ ಈ ಕಡೆ ಸರ್, ಸ್ವಲ್ಪ ಕ್ರಾಸ್ ಮೇಲೆ ಸರ್, ಸರ್ ಸ್ವಲ್ಪ ಈ ಕಡೆ ಸರ್, ಬನ್ನಿ ಸರ್. ಸರ್ ಇಲ್ಲಿ ನೋಡಿ, ಸರ್ ಇಲ್ಲಿ ನೋಡಿ, ಸರ್ ಸ್ವಲ್ಪ ಹಿಂದೆ ಸರ್, ಸ್ವಲ್ಪ ಹಿಂದೆ ಸರ್, ಈ ಕಡೆ ಬನ್ನಿ sir. Sir sir one minute, one minute sir, wait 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 sir, wait wait wait.
ಜನರ ಭಾವನೆ ನೀಗಿಸಿದ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ.
ಅಯ್ಯಯ್ಯೋ ಅಯ್ಯಯ್ಯೋ.
ಎಂಎಸ್ಪಿಎಲ್ ವಿಸ್ತರಣೆ ಒಪ್ಪೋದಿಲ್ಲ. ಕಂಪನಿ ಪರವಾಗಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕಂಪನಿಗಳ ಬೂಟು ನಕ್ಕುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಮಾಲಿನ್ಯ ತಡೆ ಮಾಡದೇ ಇರೋ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಎಂಎಸ್ಪಿಎಲ್ ವಿಸ್ತರಣೆ ಬೇಡವೇ ಬೇಡ. ಅನುಸ್ಥಾವರ ಸ್ಥಾವರವನ್ನು ಕೈ ಬಿಡಲೇಬೇಕು. ಅನುಸ್ಥಾವರವನ್ನು ಕೈ ಬಿಡಲೇಬೇಕು. ಸರ್ಕಾರದ ಗುಂಡಾಗಿರಿಯನ್ನು ನಾವು ಒಪ್ಪುವುದಿಲ್ಲ.
ಜನರ ಭಾವನೆ ನೀಗಿಸಿದ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಬೇಡವೇ ಬೇಡ.
ಅಯ್ಯಯ್ಯೋ ಅಯ್ಯಯ್ಯೋ.
ಎಂಎಸ್ಪಿಎಲ್ ವಿಸ್ತರಣೆ ಒಪ್ಪೋದಿಲ್ಲ. ಕಂಪನಿ ಪರವಾಗಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕಂಪನಿಗಳ ಬೂಟು ನಕ್ಕುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಮಾಲಿನ್ಯ ತಡೆ ಮಾಡದೇ ಇರೋ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಎಂಎಸ್ಪಿಎಲ್ ವಿಸ್ತರಣೆ ಬೇಡವೇ ಬೇಡ. ಅನುಸ್ಥಾವರ ಸ್ಥಾವರವನ್ನು ಕೈ ಬಿಡಲೇಬೇಕು. ಅನುಸ್ಥಾವರವನ್ನು ಕೈ ಬಿಡಲೇಬೇಕು. ಸರ್ಕಾರದ ಗುಂಡಾಗಿರಿಯನ್ನು ನಾವು ಒಪ್ಪುವುದಿಲ್ಲ.
ಯೋಚನೆ ಮಾಡಬೇಕು, ಅಂಥದಕ್ಕೆ ಅವಕಾಶ ಕೊಡಬಾರ್ದು.
ಕೇಂದ್ರ ಸರ್ಕಾರದ ನಿಲುವೇನು ಸರ್?
ಜನಸಾಮಾನ್ಯರ ಜನ ಇದು ಕೇಂದ್ರ ಸರ್ಕಾರ ಮಾಡಿದ್ದಲ್ಲ.
ಅಲ್ಲ ಅಲ್ಲ ಸರ್, ಈಗ
ನೀವು ಸಚಿವರಿದ್ದೀರಿ ಸರ್.
ಯಾವುದೇ ಸರ್ಕಾರ ಯಾವುದೇ ಸರ್ಕಾರ ಇರಲಿ, ಜನಸಾಮಾನ್ಯರ ಒಂದು ಬದುಕಿನ ಮೇಲೆ, ಆರೋಗ್ಯದ ಮೇಲೆ ಸಮಸ್ಯೆ ಆಗದೇ ಇರತಕ್ಕಂಥ ರೀತಿಯಲ್ಲಿ ಇವತ್ತು ಕಾರ್ಯಕ್ರಮಗಳನ್ನು ರೂಪಿಸಬೇಕು.
ನೀವು ಸಚಿವರು
ಇವತ್ತು ನಮ್ಮ ಕೇಂದ್ರ ಸರ್ಕಾರದ ನೀತಿನೇ ಯಾವೊಂದು ಕಾರ್ಬನ್ ಎಮಿಷನ್ ಇದೆ ಅದನ್ನು ಇವತ್ತು ಕಡಿತಗೊಳಿಸಬೇಕು ಅಂತ ಹಲವಾರು ರೀತಿಯ ಯೋಜನೆಗಳನ್ನು ಕೇಂದ್ರ ಸರ್ಕಾರದ ಅನುಷ್ಠಾನಕ್ಕೆ ತರ್ತಾ ಇದೆ. ಗ್ರೀನ್ ಸ್ಟೀಲ್ ಪ್ರೊಡಕ್ಷನ್ ಇರ್ಬೋದು, ಹೈಡ್ರೋಜನ್ ಉಪಯೋಗ ಮಾಡಿ ಇವತ್ತು ಪ್ರೊಡಕ್ಷನ್ ಮಾಡ್ತಕ್ಕಂಥದ್ದು ಇರ್ಬೋದು. ಹೀಗೆ ಹಲವಾರು ರೀತಿಯಲ್ಲಿ ಇವತ್ತು ಪರಿಸರದ ಮೇಲೆ ಆಗ್ತಾ ಇರತಕ್ಕಂಥ ಹಾನಿಗೆ ಯಾವ ರೀತಿಯಲ್ಲಿ ತಡೆ ಇದನ್ನು ಕಂಟ್ರೋಲ್ ತರಬೇಕು ಅನ್ನೋದಕ್ಕೆ ಹಲವಾರು ಯೋಜನೆಗಳನ್ನು ತರ್ತಾ ಇದ್ದಾರೆ.
ಸರ್, ಕೇಂದ್ರ ಸರ್ಕಾರದ ನಿಲುವೇನು ಈ ವಿಚಾರದಲ್ಲಿ? ಜನಸಾಮಾನ್ಯರು ಹೋರಾಟ ಮಾಡ್ತಾ ಇದ್ದಾರೆ.
ಕೇಂದ್ರ ಸರ್ಕಾರ
ಅಲ್ಲಲ್ಲ, ನೀವು ಸರ್ಕಾರ ಆಗಿರೋದ್ರಿಂದ ಜನಸಾಮಾನ್ಯರ ಸ್ಪಂದನೆ ಏನು?
ಮುಖ್ಯಮಂತ್ರಿಗಳಾಗಿ.
ಇಲ್ಲಿ ಯಾರೋ ಒಂದು ಲೋಕಲ್ ಕಂಪನಿ ಏನಿದೆ ಅವರವ್ರ ನಡುವೆ ನಡೆದಿರ್ತಕ್ಕಂಥ ಒಳ ಒಪ್ಪಂದ, ಒಳ ಒಪ್ಪಂದ ಅಲ್ಲ ಒಪ್ಪಂದ, ಇದು ನನ್ನ ಮುಂದೆ ಇದೇನು ಬಂದಿಲ್ಲ ಪ್ರಪೋಸಲ್, ಕೇಂದ್ರ ಸರ್ಕಾರದ ಮುಂದೆ ಬಂದಿಲ್ಲ. ಇದು ರಾಜ್ಯ ಸರ್ಕಾರ ಮತ್ತು ಅವರ ನಡುವೆ ನಡೆದಿರ್ತಕ್ಕಂಥ ಒಪ್ಪಂದ. ನಾನು ರಾಜ್ಯ ಸರ್ಕಾರಕ್ಕೆ ಮೊದಲೇ ಹೇಳಿದ್ದೆ, ಇದನ್ನು ಮಾಡಿದಾಗಲೇ ಜನತೆಯ ವಿರೋಧಕ್ಕೆ ಮತ್ತು ಜನರಿಗೆ ಅನಾನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಯೋಜನೆಗಳನ್ನು ತರಬೇಡಿ ಅಂತ ಹೇಳ್ತಾರೆ.
ಸರ್, ಜನ ಹೋರಾಟಕ್ಕೆ
ಕೊಡ್ತೀರಾ ಈ ವಿಚಾರದಲ್ಲಿ?
ಇಲ್ಲ, ಈಗ ನಮ್ಮ ಪಕ್ಷವೇ ಜೊತೆನಲ್ಲಿ ಬೆಂಬಲ ಸ್ವಾಮೀಜಿ
ಅಲ್ಲಲ್ಲ, ನೀವು ಒಬ್ರ
ಈಗ ನನ್ನ ಪಕ್ಷ ಇದರಲ್ಲಿ ಭಾಗವಹಿಸಿದ ಮೇಲೆ ವೈಯಕ್ತಿಕ ನನ್ನ ನಿಲುವು ಅದೇ ತಾನೇ. ಈಗ ನಾನು
ರಾಜ್ಯದ ಕೇಂದ್ರ ಸಚಿವರಾಗಿ ಕೆಲಸ ಮಾಡ್ತಾ ಇದ್ದೀರಿ.
ನಾನು ಒಂದು ನಿಮಿಷ, ನಾನು ಒಪ್ಪಿಗೆ ಕೊಟ್ಟ ಮೇಲೆ ಅವರು ಸ್ವಾಮೀಜಿಯವ್ರ ಜೊತೆಯಲ್ಲಿ ಹೋರಾಟಕ್ಕೆ ಹೋಗಿದ್ದೆ.
Sir D K Shivakumar
ಅವ್ರದ್ದೆಲ್ಲ ವಿಷಯ ಬೇಡ.
ಸರ್ ಸರ್ ಒಂದು ನಿಮಿಷ ಸರ್ ಸರ್
ಮೇಕೆ ಮೇಕೆದಾಟು ಪಾದಯಾತ್ರೆಗೆ ಚಿತ್ರರಂಗ ಸಾಥ್ ನೀಡಲಿಲ್ಲ, ಯಾರ್ಯಾರು ನಟ್ ಬೋಲ್ಟ್ ಅನ್ನ ಟೈಟ್ ಮಾಡ್ಬೇಕಂತ ನನಗೆ ಗೊತ್ತದೆ.
ಡಿ ಕೆ ಶಿವಕುಮಾರ್ ಹೇಳಿದರು.
ಇಲ್ಲ, ನನಗೆ ಅದರ ಬಗ್ಗೆ ಚರ್ಚೆ ಮಾಡೋದ್ರಲ್ಲಿ ಅದರ ಅವಶ್ಯಕತೆ ಇಲ್ಲ.
ಫಿಲಿಂ ನಟರು ಯಾರು
ಈಗ ಅವರಿಗೆ ಮುನ್ನೂರ ಮೂವತ್ತೆಂಟು ಸ್ಥಾನ ಕೊಟ್ಟಿದ್ದಾರೆ. ಯಾರು ಬೆಂಬಲ ಕೊಟ್ಟರೆ ಬಿಟ್ಟರೆ ಪ್ರಶ್ನೆ ಬರೋಲ್ಲ. ರಾಜ್ಯದ ಜನ ಅವರಿಗೆ ಸಹಕಾರ ಕೊಟ್ಟಿದ್ದಾರಲ್ವ, ಅಧಿಕಾರ ಅವ್ರ ಕೈನಲ್ಲಿದೆ. ಪಾಪ ಬೀದಿಲೋ ಕರೆದಿಲ್ಲ ನಟ್ಟು ಬೋಲ್ಟ್ ರಿಪೇರಿ.